ಕರ್ನಾಟಕದಾದ್ಯಂತ ಸಾವಿರಾರು ಬೈಕ್ ಟ್ಯಾಕ್ಸಿ ರೈಡರ್ಗಳು ಒಟ್ಟಿಗೆ ಆಗಮಿಸಿ ಸರ್ಕಾರವನ್ನು ಬೈಕ್ ಟ್ಯಾಕ್ಸಿಗಳಿಗೆ ಸೂಕ್ತ ನೀತಿಯನ್ನು ರೂಪಿಸುವಂತೆ ಕೋರಿದ್ದಾರೆ. ನೆರವಿಗಾಗಿ ಕೋರುತ್ತಿರುವ ಅವರು ತಮಗೆ ಮತ್ತೆ ಕೆಲಸ ಮಾಡಲು ಹಾಗೂ ಗಳಿಸಲು ಅವಕಾಶ ಕಲ್ಪಿಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ ಮೈಸೂರು ಮಂಡ್ಯ ಹಾಸನ ದಾವಣಗೆರೆ ತುಮಕೂರು ರಾಮನಗರ ಶಿವಮೊಗ್ಗ ಮತ್ತು ಕನಕಪುರದಂತಹ ನಗರಗಳಿಂದ ಐದು ಸಾವಿರಕ್ಕೂ ಹೆಚ್ಚು ರೈಡರ್ಗಳು ಬೆಂಗಳೂರಿನ ವಿಧಾನಸೌಧಕ್ಕೆ ಪ್ರಯಾಣಿಸುತ್ತಿದ್ದು ಸರ್ಕಾರವನ್ನು ಬೈಕ್ ಟ್ಯಾಕ್ಸಿಗಳ ನಿಷೇಧಕ್ಕೆ ಪರಿಹಾರ ಕಂಡುಕೊಳ್ಳಲು ಒತ್ತಾಯಿಸಲಿದ್ದಾರೆ ಅವರಿಗೆ ಇದು ಬರೀ ಕೆಲಸದ ಕುರಿತಾಗಿ ಅಲ್ಲ ಅವರ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ ಈ ನಿಷೇಧವು ಆರು ಲಕ್ಷ ಬೈಕ್ ಟ್ಯಾಕ್ಸಿ ರೈಡರ್ಗಳಿಗೆ ತೀವ್ರವಾದ ಪರಿಣಾಮ ಬೀರಿದ್ದು ಹಲವರಿಗೆ ಅವರ ಜೀವನ ನಡೆಸಲು ಯಾವುದೇ ಗಳಿಕೆ ಇಲ್ಲದಂತಾಗಿದೆ ಕುಟುಂಬಗಳು ತಮ್ಮ ಆದಾಯಕ್ಕೆ ದಿನನಿತ್ಯದ ರೈಡರ್ಗಳ ಮೇಲೆ ಆಧಾರ ಪಟ್ಟಿದ್ದು ಈಗ ಅವರು ದೈನಂದಿನ ಊಟ ಹಾಗೂ ಮಕ್ಕಳ ಶುಲ್ಕ ಪಾವತಿಸಲು ಕಷ್ಟಪಡುತ್ತಿದ್ದಾರೆ ಹಲವು ರೈಡರ್ಗಳು ಬದುಕುವ ದಾರಿ ಗೊತ್ತಿಲ್ಲದೆ ಭರವಸೆ ಕಳೆದುಕೊಂಡಿದ್ದೇವೆ ಎನ್ನುತ್ತಾರೆ ಅದೇ ಸಮಯಕ್ಕೆ ತ್ವರಿತ ಮತ್ತು ಕೈಗೆಟುಕುವ ಪ್ರಯಾಣಕ್ಕೆ ಬೈಕ್ ಟ್ಯಾಕ್ಸಿಗಳನ್ನು ಆಧರಿಸಿದ್ದ ಜನರು ಬಹಳ ಸಂಕಷ್ಟ ಅನುಭವಿಸುತ್ತಿದ್ದು ಹೆಚ್ಚಿನ ಶುಲ್ಕ ಮತ್ತು ಕೆಲವೇ ಆಯ್ಕೆಗಳನ್ನು ಹೊಂದಿದ್ದಾರೆ ನಿಷೇಧಕ್ಕೆ ಮುನ್ನ ನಾನು ನನ್ನ ಕುಟುಂಬ ನಡೆಸಲು ಅಗತ್ಯವಿದ್ದಷ್ಟು ಹಣ ಗಳಿಸುತ್ತಿದೆ ಈಗ ಯಾವುದೇ ಹಣ ಬರುತ್ತಿಲ್ಲ ಮತ್ತು ಪ್ರತಿನಿತ್ಯ ಉಳಿವಿಗಾಗಿ ಹೋರಾಟದಂತೆ ಭಾಸವಾಗುತ್ತಿದೆ ನಾವು ಬೈಕ್ ಟ್ಯಾಕ್ಸಿಯಿಂದ ತುಂಬಾನೇ ಅನುಕೂಲ ಆಗ್ತಾ ಇತ್ತು ಮಿಡಿಲ್ ಕ್ಲಾಸ್ ಜನಕ್ಕೆ ನಾನೊಂದು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ ಬೈಕ್ ಟ್ಯಾಕ್ಸಿ ಇದ್ದೀನಿ ಈಗ ಬ್ಯಾನ್ ಬ್ಯಾನ್ ಅಂದ್ರೆ ತಾತ್ಕಾಲಿಕವಾಗಿ ನಿಲ್ಲಿಸಿದ್ದಾರೆ ಬಟ್ ಅದರಿಂದ ಹೈಕೋರ್ಟ್ ಏನು ಆದೇಶ ಕೊಟ್ಟಿದ್ದಾರೆ ಅಂದ್ರೆ ಅವ್ರು ಆದಷ್ಟು ಬೇಗ ಗೈಡ್ ಲೈನ್ಸ್ ಬೈಕ್ ಟ್ಯಾಕ್ಸಿ ಓಡಿಸೋರಿಗೆ ಸರ್ಕಾರ ಕೊಟ್ಟಿರೋದು ಆದೇಶ ಅವರು ಗೈಡ್ ಲೈನ್ಸ್ ಮತ್ತೆ ಯಾವ್ದು ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಡಿ ಅಂತ ಹೇಳಿದ್ದಾರೆ ಬಟ್ ಅವ್ರು ಇನ್ನೂ ಕೊಟ್ಟಿಲ್ಲ ಸರ್ಕಾರದವರು ತುಂಬಾನೇ ವಿದಾಯ ಮಾಡ್ತಾ ಇದ್ದಾರೆ ಮೊದಲು ಒಂದ್ ತಿಂಗಳು ಕೊಟ್ಟಿದ್ರು ಒಂದ್ ತಿಂಗಳಲ್ಲಿ ವಾಯ್ದೆ ಕೊಟ್ಟಿದ್ರು ಅದನ್ನು ಕೊಡಲಿಲ್ಲ ಎರಡು ತಿಂಗಳು ಕೊಟ್ಟರು ಈಗ ಎರಡು ತಿಂಗಳು ಮುಗ್ದೋಯ್ತು ಸೊ ಈಗ ನಮ್ಗೆ ಅಟ್ ಪ್ರೆಸೆಂಟ್ ಈಗ ನಿಲ್ಸಕ್ ಹೇಳಿದ್ದಾರೆ ತಾತ್ಕಾಲಿಕವಾಗಿ ಟೆಂಪ್ರರಿ ನಿಲ್ಸಕ್ ಹೇಳಿದ್ದಾರೆ ಬಟ್ ಅದು ನಮ್ಗೆ ತುಂಬಾನೇ ಇದಾಗ್ತದೆ ನಮ್ಮ ಜೀವನನೇ ಅದ್ರಲ್ಲಿ ನಿಂತಿದೆ ಅಂತ ಹೇಳ್ಬೋದು ತುಂಬಾನೇ ತೊಂದರೆ ಆಗ್ತಿದೆ ಇವಾಗ ನೋಡಿ ಜೂನ್ ಬಂದಿದೆ ಮಕ್ಳು ಫೀಸ್ ಎಲ್ಲ ಕಟ್ಬೇಕಾಗಿದೆ ತುಂಬಾ ಗಳು ಇತ್ತು ಇವಾಗ ಅದೆಲ್ಲ ಮಾಡಿದಕ್ಕೆ ತುಂಬಾ ತೊಂದರೆ ಆಗ್ತಿದೆ ಸೊ ನಾನು ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ ದಯವಿಟ್ಟು ಆದಷ್ಟು ಬೇಗ ಇವಾಗ ಏನ್ ಕೋರ್ಟ್ ಆದೇಶ ಕೊಟ್ಟಿದ್ದಾರೆ ಸರ್ಕಾರಕ್ಕೆ ದಯವಿಟ್ಟು ಸರ್ಕಾರದವರು ಆದಷ್ಟು ಬೇಗ ಅವ್ರಿಗೆ ರಿಗಾರ್ಡಿಂಗ್ ಏನೇನು ಗೈಡ್ಲೈನ್ಸ್ ಕೊಡ್ಬೇಕು ಅದೆಲ್ಲ ಆದಷ್ಟು ಬೇಗ ಕೊಟ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ ನನಗೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ನಾನು ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ ಬೈಕ್ ಟ್ಯಾಕ್ಸಿಯಿಂದ ನಾನು ಒಂದು ಸುಮಾರು ಒಂದು ಇಪ್ಪತ್ತೈದು ಸಾವಿರದವರೆಗೂ ಮಾಡ್ತಾ ಇದ್ದೆ ಪರವಾಗಿಲ್ಲ ಹೆಚ್ಚು ಕಮ್ಮಿ ಇಪ್ಪತ್ತೈದು ಆಗ್ತಿತ್ತು ಮೇಡಮ್ ಬೈಕ್ ಟ್ಯಾಕ್ಸಿ ಫ್ಯಾನ್ ಆಗೋದ್ರೆ ನಮ್ಮ ಡೈಲಿ ಅರ್ನಿಂಗ್ ಮಾಡ್ತಾ ಇದ್ವಿ ಡೈಲಿ ಬಂದು ಒಂದು ಎರಡು ಸಾವಿರ ಮಾಡ್ತಾ ಇದ್ವಿ ಖರ್ಚೆಲ್ಲವಾಗಿ ಒಂದುವರೆ ಸಾವಿರ ಅವಾಗ ಈಗ ಕಂಪ್ನಿ ಕಡೆ ಹೋದ್ರೆ ಒಂದು ಹದಿನೈದು ಸಾವಿರ ಕೊಡ್ತಾರೆ ಈಗ ಮನೆ ಬಡೆ ಕಟ್ತೀವಿ ಅಂದರೆ ಎಂಟು ಸಾವಿರ ಎಂಟರಿಂದ ಒಂಬತ್ತು ಸಾವಿರ ಇದೆ ಇವಾಗ ನಾವು ಕಂಪ್ನಿ ಡ್ಯೂಟಿ ಮಾಡ್ಕೊಂಡು ಮನೆ ಬಡೆ ಕಟ್ತೀವಿ ಫ್ಯಾಮಿಲಿ ಮೀಟೈಮ್ ಮಾಡ್ತಿದ್ರೆ ಆಗೋಲ್ಲ ನಾವು ಪಾರ್ಟ್ ಇದು ಮಾಡ್ಕೊಂಡು ಹೋಗ್ರು ಪಾರ್ಟ್ ಮಾಡ್ತಾ ಇದಾರೆ ಈಗ ನಾವು ಫುಲ್ ಟೈಮ್ ಮಾಡ್ತಾ ಇದ್ವಿ ಈಗ ನಾವು ಕಂಪ್ನಿ ಕೆಲಸ ಮಾಡ್ತಿದ್ವಿ ಫಸ್ಟ್ ಹದಿನೈದು ಸಾವಿರ ಕೊಡ್ತಾ ಇದ್ರು ಫ್ಯಾಮಿಲಿ ಮೇಂಟೈನ್ ಮಾಡೋದು ಕಷ್ಟ ಆಗ್ತಿದ್ವಿ ಅದರಿಂದ ರಾಪಿಡ್ ಬಂದು ಸುಮಾರು ಬೈಕ್ ಟ್ಯಾಕ್ಸಿ ಬಂದು ತಿಂಗಳು ಮೂವತ್ತಿನ ಮೂವತ್ತೈದು ಸಾವಿರ ಮಾಡ್ತಾ ಇದ್ದೀವಿ ಇವಾಗ ಫ್ಯಾಮಿಲಿ ಆರೋಪ ಮೇಂಟೈನ್ ಆಗ್ತಿದೆ ಬೈಕ್ ಟ್ಯಾಕ್ಸಿ ನಿಲ್ಲಿಸ್ಬಿಟ್ಟು ನಮಗೆ ಇವಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ